ಅಧ್ಯಯನ ಸಂಸ್ಕಾರ ಅಥವಾ ಅಕ್ಷರಾಭ್ಯಾಸ, ಅಕ್ಷರಾರಂಭ ಅಂತ ಕೊಡ್ತೀವಿ. ಯಾಕಂದ್ರೆ ಯಾವುದೇ ಮಗು ಬರಿಬೇಕು ಅಂತ ಹೇಳುವಂತ ಆಸಕ್ತಿ ಹುಟ್ಟುವಂತಹ ಸಮಯದಲ್ಲಿ ಈ ಒಂದು ಸಂಸ್ಕಾರವನ್ನು ಮಾಡ್ತಾ ಹೋಗ್ತಾರೆ. ಇದರ ಪವಿತ್ರತೆ, ಇದರ ಪ್ರಾಧಾನ್ಯತೆ ಎಲ್ಲಿ, ಹೇಗೆ, ಯಾವ ರೀತಿಯಾಗಿ ಮಾಡಬೇಕು?
ಅಕ್ಷರಾಭ್ಯಾಸ ಇದು ಕೂಡ ಹಾಗೆ ಉಪಸಂಸ್ಕಾರದಲ್ಲಿ ಸೇರ್ತದೆ. ಉಪಸಂಸ್ಕಾರಗಳು ತುಂಬ ಉಂಟು ಉಪಾಧ್ಯಾಯರೇ.
ಹಾಂ ಹಾಂ
ಅಂದರೆ ಮಗು ಕೂತ್ಕೊಳ್ಳುವಾಗಲೂ ಕೂಡ ಒಂದು ಸಂ ಭೂಮಿಗೆ ಬಂದು ಕೂತ್ಕೊಂಡ ಮಗುವಿಗೆ ಆ ದಿವಸವೂ ಕೂಡ ಒಂದು ಸಂಸ್ಕಾರ ಮಾಡ್ಲಿಕ್ಕೆ ಹೇಳ್ತದೆ ನಮ್ಮ ಶಾಸ್ತ್ರಗಳೆಲ್ಲ. ಒಂದು ರಂಗವಲ್ಲಿ ಹಾಕಿ ಅದರಲ್ಲಿ ಕೂರಿಸ್ಕೊಂಡು ಆ ಮಗುವಿಗೆಲ್ಲ ಒಂದಷ್ಟು ಮಂತ್ರವನ್ನು ಹೇಳಿ ಪೂಜೆ ಮಾಡಬೇಕು ಅಂತ, ಆರತಿ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ಉಪಸಂಸ್ಕಾರಗಳ ಪಟ್ಟಿಯಲ್ಲಿ ಈ ಅಕ್ಷರ ಅಭ್ಯಾಸವೂ ಕೂಡ ಒಂದು. ಅಂದರೆ ಅಕ್ಷರ ಶಬ್ದದ ಅರ್ಥ ನಾಶ ಇಲ್ಲದೆ ಇರುವಂಥದ್ದು ಅಂತ. ಅದರ ಸಮಸ್ಯೆ ಏನು ಗೊತ್ತುಂಟಾ? ನೀವು ಯಾವುದನ್ನು ಬರಿತೀರಿ ಅದು ನಾಶ ಆಗೇ ಆಗ್ತದೆ.
ಹೇಗೆ?
ನೋಡಿ, ಈಗ ನಾನು ಇಲ್ಲೊಂದು ಲೆಟ್ರ್ ಬರೆದೆ ಎ, ಇದು ಈ ವಸ್ತು ಇರುವವರೆಗೆ ಮಾತ್ರ ಇರ್ತದೆ.
ಹೌದು, ಸತ್ಯ.
ವಸ್ತು ನಾಶದ ಒಟ್ಟಿಗೆ ನಾನು ಬರೆದದ್ದು ಕೂಡ ನಾಶ ಆಗ್ತದೆ. ಹಾಗಿದ್ರೆ ಅಕ್ಷರಾಭ್ಯಾಸ ಅನ್ನುವಂಥದ್ದು ಏನು, ಅದರ ಹಿನ್ನೆಲೆ ಏನು, ಅದರ ನಿಜವಾದ ಪರಿಕಲ್ಪನೆ ಏನು ಅಂತ ಹೇಳಿದರೆ, ನಾಶ ಇಲ್ಲದೇ ಇರುವಂತಹ ಮಾತೃಕಾ ವರ್ಣಗಳನ್ನು ಕಲಿತ ಹುಡುಗ ತಾನು ನಾಶ ಇಲ್ಲದ ಸ್ಥಿತಿಯನ್ನು ಪಡ್ಕೊಳ್ಳಿಕ್ಕೆ ತಯಾರಾಗ್ತಾನೆ.
ಹ್ಮ್ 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 ಹ್ಮ್
ಮನುಷ್ಯ ಉಂಟಲ್ಲ, ಈ ರೂ ರೂಪ ಉಂಟಲ್ಲ, ರೂಪಕ್ಕೆ ನಾಶ ಇದ್ದೇ ಇದೆ. ಒಂದು ಶರೀರಕ್ಕೆ ಹೆಚ್ಚು ಅಂತ ಹೇಳಿದರೆ ನೂರು ವರ್ಷ. ಎಸ್ತು ಚಿರಂಜೀವತಿ ಸಹ ಶತಂಜೀವತಿ, ಪತಂಜಲಿ ಮಹಾಮುನಿ ಒಂದು ಸಾವಿರ ವರ್ಷದ ಹಿಂದೆ ಹೇಳಿದ್ದಾನೆ. ಮ್ಯಾಕ್ಸಿಮಮ್ ಹೇಳಿದ್ರೆ ನೂರು ವರ್ಷ ರೀ ಅಂತ. ನೂರು ವರ್ಷದ ಮೇಲೆ ಈ ಬಾಡಿಗೆಲ್ಲಿ ಉಂಟು ಅಸ್ತಿತ್ವ?
ಹೌದು
ಇಲ್ಲ. ಆದರೆ ನಾನು ಈ ಶರೀರದಲ್ಲಿದ್ದಾಗ ಏನು ಕೆಲಸವನ್ನು ಮಾಡಿದ್ದೆ, ನನ್ನಿಂದ ಏನು ಕರ್ಮಗಳಾಗಿದೆ, ನನ್ನಿಂದ ಏನು ಆ್ಯಕ್ಷನ್ಗಳಾಗಿದೆ, ಅದು ನನ್ನನ್ನು ಶಾಶ್ವತವಾಗಿ ಈ ಭೂಮಿಯಲ್ಲಿ ಇರಿಸ್ಬೋದು.
ಹೌದು,
ಒಳ್ಳೆಯ ಕೆಲಸ ಅಲ್ವಾ?
ಸತ್ಯ. ಹೌದು, ದಾಖಲೆಯಾಗಿ ಉಳಿಬಹುದು.
ಅದಕ್ಕೆ ದಾಖಲೆಯಾಗಿ ಉಳಿಬೋದು.
ಹೌದು
ಇವತ್ತಿಗೂ ಕೂಡ ಒಂದೊಂದು ಸರ್ ಎಂ ವಿಶ್ವೇಶ್ವರಯ್ಯ ರಸ್ತೆ ಅಂತ ನೋಡ್ತೇವೆ. ಆ ಪುಣ್ಯಾತ್ಮ ಈ ಭೂಮಿ ಬಿಟ್ಟು ತುಂಬ ಸಮಯ ಆಯಿತು, ಇನ್ನೂ ಕೂಡ ಇದ್ದಾರೆ ಹೇಳಿದ್ರೆ ಅವರು ಮಾಡಿದ ಕ್ರಿಯೆ ಅವರನ್ನು ಇವತ್ತು ಉಳಿಸಿದೆ ಅಂತ.
ಹೌದು ಹೌದು,
ಅದೇ ರೀತಿ ಅಕ್ಷರಗಳು ಅನ್ನುವಂಥದ್ದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ತಾನು ಅಕ್ಷರತ್ವವನ್ನು ಒಂದು ರೀತಿ ಪಡ್ಕೊಳ್ಬೇಕು. ಅದಕ್ಕೆ ಆ ಅಕ್ಷರದ ದೇವತೆಗಳು ಕೂಡ ಆಶೀರ್ವಾದ ಮಾಡಬೇಕು. ಅಂದರೆ ಆ ಅಂತ ಹೇಳಿದರೆ ಆ ಅಲ್ಲ, ಆ ಅಂತ ಹೇಳಿದರೆ ಆ ಅಲ್ಲ, ಅದಕ್ಕೊಂದೊಂದು ದೇವತೆಗಳಿದ್ದಾರೆ ಅಂತ.
ಅಲ್ಲ,
ಅಂಥ ಒಂದು ಶ್ರೇಷ್ಠ ಪರಂಪರೆಯ ಸಂಸ್ಕೃತಿ ನಮ್ಮದು. ಆ ಅಂತ ಹೇಳಿದರೆ ಅಜ, ಆ ಅಂತ ಹೇಳಿದರೆ ಆನಂದ, ಈ ಅಂತ ಹೇಳಿದರೆ ಇಂದ್ರ, ಈ ಅಂತ ಹೇಳಿದರೆ ಈಶಾ, ಉ ಅಂತ ಹೇಳಿದರೆ ಉಗ್ರ, ಹೀಗೆ ಒಂದೊಂದು ಅಕ್ಷರಕ್ಕೊಂದೊಂದು ದೇವತೆಗಳು ಅಂತ. ಆ ಎಲ್ಲ ದೇವತೆಗಳು ನಮ್ಮ ಹುಡುಗನ ಕೈಯಲ್ಲಿ ಕುಡಿದಾಡ್ಲಿ ಅಂತ ಬರೆಯುವಾಗ. ಮನುಷ್ಯ ಯಾವತ್ತೂ ಕೂಡ ಇರೋದು ಜ್ಞಾನದ ಹಿನ್ನೆಲೆಯಲ್ಲಿ, ಮಾಡಿದ ಕರ್ಮದಿಂದ ಮಾತ್ರ ಅಲ್ವಾ?
ಹೌದು ಹೌದು, ಸತ್ಯ.
ಪತಿತಸ್ಯಾಸ್ಯ ದೇಹಸ್ಯ ಅಂತ ಹೇಳಿ ವಿದ್ಯಾಕರ್ಮ ಸುತಾಗಿತಿ ಅಂತ. ವಿದ್ಯೆ ಪಡ್ಕೊಂಡವ ಶಾಶ್ವತವಾಗಿರ್ತಾನೆ, ವಿದ್ಯೆ ಹಿನ್ನೆಲೆಯಲ್ಲಿ ಮಾಡಿದ ಕೆಲಸ ಉಂಟಲ್ಲ ಅದು ಶಾಶ್ವತವಾಗಿರುತ್ತದೆ. ಅದಕ್ಕೋಸ್ಕರವಾಗಿ ಅಕ್ಷರವನ್ನು ಅದು ಮನೆಯಲ್ಲೇ ಮಾಡಲಿಕ್ಕೆ ಅಂತ. ಇವತ್ತು ಸಾಮಾನ್ಯವಾಗಿ ಕೆಲವೊಂದು ಕ್ಷೇತ್ರಗಳಿಗೆಲ್ಲ ಹೋಗಿ ಮಾಡ್ತೇವೆ, ಮಾಡಬಾರ್ದು ಅಂತಲ್ಲ, ಮಾಡಲೇಬಾರ್ದು ಅಂತಲೂ ಅಲ್ಲ, ಮಾಡ್ಬೋದು.
ಹಾಂ ಹಾಂ, ಅಲ್ಲ,
ಆದರೆ ಆ ದಿವಸ ಆ ತನ್ನ ಗುರುಗಳನ್ನು ಮತ್ತು ಗಣಪತಿಯನ್ನು ಇವರನ್ನೆಲ್ಲ ಬರೆಸ್ತಾ, ಅವರ ಹೆಸರನ್ನು ಬರೆಸ್ತಾ, ತಮ್ಮ ಕುಲದೇವರನ್ನು ವಿಶೇಷವಾಗಿ ಸ್ಮರಣೆ ಮಾಡುತ್ತಾ, ಇದನ್ನೆಲ್ಲವನ್ನ ಒಂದಷ್ಟು ಲಿಪಿ ರೂಪದಲ್ಲಿ, ಪಂಕ್ತಿ ರೂಪದಲ್ಲಿ ಬರಿತಾ ಬರಿತಾ, ಅದಲ್ಲಿ ಆ ಹುಡುಗನ ಕೈಯಿಂದ ಅದನ್ನು ಮಾಡಿಸ್ತಾ ಮಾಡಿಸ್ತಾ ಆ ದೇವತೆಗಳಿಗೆ ಪ್ರಾರ್ಥನೆ ಮಾಡಿ ಈ ಹುಡುಗನಿಗೆ ಆಶೀರ್ವಾದ ಮಾಡಬೇಕು.
ಓ
ಎಷ್ಟುವರೆಗೆ ಈ ಹುಡುಗನ ಕೈಯಲ್ಲಿ ಬಳಪಗಳು, ಪೆನ್ನುಗಳು ತಿರುಗಿ ಬರೆಯುವಂಥ ಕೆಲಸ ಆಗ್ತದೆ, ಅಲ್ಲೆಲ್ಲ ನಿಮ್ಮ ಆಶೀರ್ವಾದ ಬೇಕು.
ಬರೀ
ನನ್ನ ಮಗ ಬರೆದದ್ದೆಲ್ಲ ಮಂತ್ರ ಆಗಬೇಕು, ನನ್ನ ಮಗ ಓದಿದ್ದೆಲ್ಲ ವೇದ ಆಗಬೇಕು.
ಹಾಂ
ಇಂಥ ಅತ್ಯಂತ ಶ್ರೇಷ್ಠ ಮೌಲಿಕ ಅರ್ಥವನ್ನು ಕೊಡ್ತಕ್ಕಂತಹ ಪ್ರಾರ್ಥನೆಯನ್ನು ಆ ಸಂದರ್ಭದಲ್ಲಿ ಮಾಡುವಂಥದ್ದಾಗ್ತದೆ ಅಂತ. ಎಲ್ಲಿವರೆಗೆ ಉಪಾಧ್ಯಾಯರೇ, ಇವತ್ತು ಅಕ್ಷರಾಭ್ಯಾಸ ನಮ್ಮದಲ್ಲ, ನೀವು ಚರ್ಚಲ್ಲೂ ಕೂಡ ನೋಡ್ತೀರಿ, ಅದು ಅಲ್ಲೂ ಕೂಡ ಇದೆ ಅಂತ ಅವರೂ ಕೂಡ ಮಾಡ್ತಾರೆ.
ಹೌದು
ಅಕ್ಷರಾಭ್ಯಾಸಕ್ಕೆ ಅಷ್ಟು ಮಹತ್ವ ಅನ್ನುವಂಥದ್ದನ್ನು ಸಾರ್ವದೇಶಿಕವಾಗಿ ಇವತ್ತು ನಾನು ನೋಡುವಷ್ಟರ ಮಟ್ಟಿಗೆ ನಾವು ಬಂದಿದ್ದೇವೆ. ಆದರೆ ಮತ್ತೊಮ್ಮೆ ಏನು ಹೇಳಿದರೆ ಅದು ಪ್ರಧಾನ ಸಂಸ್ಕಾರ ಅಲ್ಲ, ಉಪಸಂಸ್ಕಾರ, ಆದರೆ ಗ್ರಾಹ್ಯ ಸಂಸ್ಕಾರ, ಅದನ್ನು ಮಾಡಲೇಬೇಕಾದಂತಹ ಸಂಸ್ಕಾರ ಬಹಳ.
ಹೌದು, ಗ್ರ ಹಾಂ ಸಂಸ್ಕಾರ ಅಲ್ವಾ, ಪವಿತ್ರತೆ ಇರುವಂಥದ್ದು.